Item ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
Shri Srikanth H S ಅವರು, ಬೌರಿಂಗ್ ಕ್ಲಬ್ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಪ್ರೀತಿಪೂರ್ವಕ ಚಪ್ಪಾಳೆಗಳು.
ಶ್ರೀಕಾಂತ್ ಹೆಚ್.ಎಸ್ ಬೌರಿಂಗ್ ಕ್ಲಬ್ ಕಾರ್ಯದರ್ಶಿ ಮತ್ತು ಸಮಾಜ ಸೇವಕರು. ಮೂವತ್ತು ವರ್ಷಗಳಿಂದ ಸಾಮಾಜಿಕ ಸೇವೆಯಲ್ಲಿರುವ ಬೌರಿಂಗ್ ಇನ್ಸ್ಟಿಟ್ಯೂಟ್ ಗೌರವ ಕಾರ್ಯದರ್ಶಿ ಎಚ್ ಎಸ್ ಶ್ರೀಕಾಂತ್ ಮೂಲತಃ ಹಾಸನದವರು. ಇವರದ್ದು ಪ್ರತಿಷ್ಠಿತ ಬೌರಿಂಗ್ ಜೊತೆಗೆ ನಲವತ್ತು ವರ್ಷಗಳ ನಂಟು. ಕ್ಲಬ್ಗಳ ಮೋಜು ಮಸ್ತಿ ಕಾನ್ಸೆಪ್ಟ್ ಮೀರಿ ಕ್ಲಬ್ ನಿರ್ವಹಣೆ ಮಾಡಿದ ಹೆಗ್ಗಳಿಕೆ ಇವರದ್ದಾಗಿದೆ. ವಿಶ್ವ ಪಾರಂಪರಿಕ ಕಟ್ಟಡಗಳನ್ನ ಉಳಿಸುವ ಜವಾಬ್ದಾರಿ ಹೊತ್ತಿದ್ದಾರೆ. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ನಿರ್ಮಾಣವಾದ ಐತಿಹಾಸಿಕ ಕಟ್ಟಡ ಬೌರಿಂಗ್. ಈ ಕಟ್ಟಡದ ಗತವೈಭವ ಉಳಿಸಲು ತಂಜಾವೂರಿನ ಶಿಲ್ಪಕಲಾ ಕುಟುಂಬಗಳಿಂದ ಮರುನಿರ್ಮಾಣ ಕಾರ್ಯ ಮಾಡಿಸಿದ್ದಾರೆ. ನಲವತ್ತೆಂಟು ಲಕ್ಷ ಮೊಟ್ಟೆ, ಸಣ್ಣ ಕಪ್ಪೆ ಚಿಪ್ಪು ಬಳಕೆ ಮಾಡಿ ಬೌರಿಂಗ್ ಕಟ್ಟಡವನ್ನ ಮರುನಿರ್ಮಾಣ ಮಾಡಲಾಗಿದೆ. ಹಾಗಾಗಿ ಈ ಕಟ್ಟಡ ಎಂದಿಗೂ ಅಂದಿನ ತನ್ನ ಗಾಂಭೀರ್ಯ ಹೊಂದಿದೆ. ಈ ಶ್ರೇಯಸ್ಸು ಶ್ರೀಕಾಂತ್ ಅವರಿಗೆ ಸಲ್ಲುತ್ತೆ. ಮುಂದೆ ವಿಶ್ವ ದರ್ಜೆಯ ಕ್ರೀಡಾಂಗಣ ನಿರ್ಮಾಣದ ಗುರಿ ಹೊಂದಿದ್ದಾರೆ. ಅಲ್ಲದೆ ನೆಲಮಂಗಲದಲ್ಲಿ ಹಲವರ ಸಹಕಾರದಿಂದ ವಿಶೇಷ ಮಕ್ಕಳ ಪಾಲನೆ ಮಾಡ್ತಿದ್ದಾರೆ. ಇವರ ಕಾರ್ಯಕ್ಕೆ ಇವರ ಕುಟುಂಬ ಬಲವಾಗಿ ನಿಂತಿದೆ. ಇವರಿಗೆ Zee Kannada News Achievers Award ನೀಡಿ ಗೌರವಿಸಲು ನಮಗೆ ಹೆಮ್ಮೆಯಾಗುತ್ತಿದೆ.
ತುಂಬಾನೇ ಸಂತೋಷ ಆಗ್ತಾ ಇದೆ. ನಮ್ಮೆಲ್ಲ ಆರೂವರೆ ಸಾವಿರ ಸದಸ್ಯರ ಪರವಾಗಿ ಹಾಗೂ ನನ್ನ ಕಾರ್ಯಕಾರಿಣಿ ಸಮಿತಿ ಪರವಾಗಿ ತಗೊಳ್ತಾ ಇದ್ದೀನಿ ಅಂತ ತುಂಬಾನೇ ಸಂತೋಷ ಆಗ್ತಾ ಇದೆ. ಹಾಗೂ Zee Kannada, Zee T V Kannada ಚ- ಮತ್ತೆ ಅವರ ಸಿಬ್ಬಂದಿಯವರಿಗೆ ನನ್ನ ಧನ್ಯವಾದಗಳು.
ಸರ್, ಇನ್ನು ಪ್ರಶಸ್ತಿಗಳು ನಮಗೆ ಸಿಕ್ಕಿದಾಗ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ಅನ್ನೋದು ಮತ್ತಷ್ಟು ಹೆಚ್ಚಾಗತ್ತೆ. ಸೊ ಈಗ ನಿಮ್ಮ ಜವಾಬ್ದಾರಿ ಎಷ್ಟು ಹೆಚ್ಚಾಗಿದೆ ಸರ್?
ಖಂಡಿತ. ಯಾಕೆ ಅಂತ ಹೇಳಿದ್ರೆ ಪಾರಂಪರಿಕ ಕಟ್ಟಡಗಳನ್ನ ಉಳಿಸ್ಕೊಳ್ಳೋದು ಅಷ್ಟು ಸುಲಭವಾದಂಥ ಕೆಲಸ ಅಲ್ಲ. ಅದಕ್ಕೆ ಆದಂಥ ಶ್ರಮ, ಲೇಬರ್ ಇರ್ಬೋದು, ಮೆಟೀರಿಯಲ್ ಇರ್ಬೋದು, ಎಲ್ಲ ಎಲ್ಲದನ್ನು ಸಂಗ್ರಹಿಸಿ ಅದನ್ನು ಮಾಡೋಕ್ಕೆ it is a big challenge. ಸಾಕಷ್ಟು ಕರ್ನಾಟಕದಲ್ಲಿ ಪಾರಂಪರಿಕ ಕಟ್ಟಡಗಳಿದೆ, ದೇವಸ್ಥಾನಗಳಿದೆ, ಎಲ್ಲ ಇದೆ. ಇದ್ರ ಕಡೆ ಹೆಚ್ಚಾಗಿ ಒಂದು ಟೀಮ್ ಮಾಡಿ ನಮ್ಮ ಕೈಲಾಗಿರುವಂಥ ಒಂದು ಸಹಾಯ ಮಾಡಲೇಬೇಕು ಅಂತ ಒಂದು ಇದಿದೆ. ಇದಕ್ಕೆ ಸರ್ಕಾರದ್ದು ಇದು ಅತಿ ಅವಶ್ಯಕತೆ. ಸೊ ಸರ್ಕಾರಕ್ಕೂ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ಪಾರಂಪರಿಕ ಕಟ್ಟಡಗಳನ್ನ ಉಳಿಸಿ. ಇದು ಹಿಸ್ಟ್ರಿ ಮುಂದಿನ ಪೀಳಿಗೆಗೆ ಏನು ಅನ್ನೋದೊಂದು ಗುರ್ತಾಗಿ ಉಳ್ಕೊಳತ್ತೆ ಇದು.
ಓಕೆ ಸರ್, ಇನ್ನು ಸಾಕಷ್ಟು ಸಾಮಾಜಿಕ ಕಾರ್ಯಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ. ಸೊ ಆ ಒಂದು ಆಕಾಂಕ್ಷೆ ನಿಮ್ಮಲ್ಲಿ ಹೇಗೆ ಮೂಡ್ತು ಸರ್, ಈ ಕಾರ್ಯವನ್ನು ಮಾಡಬೇಕು, ಸಮಾಜಕ್ಕೆ ಏನಾದ್ರೂ ಒಂದು ಕಾಂಟ್ರಿಬ್ಯೂಷನ್ ಅನ್ನ ನೀಡಬೇಕು ಅಂತ?
ಹೌದು. ಇದು ನಾನು ಈ ಸ್ಪೆಷಲ್ ಚೈಲ್ಡ್ ಅಂತ ಹೇಳ್ತಾರೆ, ಮೆಂಟಲಿ ರಿಟಾರ್ಡೆಡ್ ಚಿಲ್ಡ್ರನ್ ಬಗ್ಗೆ ಹೆಚ್ಚು ಗಮನ ಕೊಡ್ತಾ ಇದ್ದೀವಿ. ನೆಲಮಂಗಲ ಅಲ್ಲಿ ನಮ್ಮದೇ ಆದಂಥ ಒಂದು ಸಂಸ್ಥೆಗೆ I am chipping in my best. ಯಾಕೆ ಅಂತ ಹೇಳಿದ್ರೆ, ನನ್ನ ಬ ತಂಗಿ ಮಗಳು, ಒಬ್ಬಳೇ ಮಗಳು, she is a special child. ಅವಳು ಚಿಕ್ಕ ವಯಸ್ಸಿಂದ she was very close to my heart. ಅವಳನ್ನು ನೋಡಿ ಅವಳಿಂದ ನಾನು ಸಾಕಷ್ಟು ಮಕ್ಕಳಿಗೆ ಅದನ್ನ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಏನೇ ಕೆಲಸ ಮಾಡ್ರು ಅದಕ್ಕೆ ಅದರಿಂದ ಆಗ್ತಾ ಇರೋಷ್ಟು ಮನ್ಸು ತೃಪ್ತಿ ಯಾವುದೇ ಬೇರೆ ಎಲ್ಲೂ ಆಗ್ತಾ ಇಲ್ಲ. ಅದು ನನ್ನ ಶಕ್ತಿ ಇರೋವರೆಗೂ ನಾನು ಮಾಡ್ಕೊಂಡು ಹೋಗ್ತೀನಿ. ಆ್ಯಂಡ್ ಸಮಾಜದಲ್ಲಿ ಬೇರೆಯವ್ರನ್ನೂ ಅದಕ್ಕೆ ಜೊತೆಗೂಡ್ಸೋಕೆ ಪ್ರಯತ್ನ ಮಾಡೇ ಮಾಡ್ತೀನಿ.
Okay sir, thank you sir.